ಸರ್ಕಾರವನ್ನ ಕಿತ್ತೆಸೆಯೋದ್ರ ಮೂಲಕ ಈ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳು ಅತಿ ಹೆಚ್ಚು ಮತವನ್ನು ಹಾಕೋದ್ರ ಮೂಲಕ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಬರಲಿಕ್ಕೆ ಸಾಧ್ಯ ಆಗಿರೋದು. ಗ್ಯಾರಂಟಿಗಳಿಂದ ಖಂಡಿತ ನಾನಿವತ್ತು ಪ್ರಶ್ನೆ ಮಾಡ್ತಾ ಇದ್ದೀನಿ, ಗ್ಯಾರಂಟಿಗಳಿಂದ ನಮ್ಮ ಜನ ವೋಟ್ ಮಾಡಿದ್ರ, ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ನಮ್ಮ ಜನ ವೋಟ್ ಮಾಡಿದ್ರ? ಯಾಕೆ ವೋಟ್ ಮಾಡಿದ್ದು? ಸಂವಿಧಾನ ಉಳಿಸ್ಲಿಕ್ಕೋಸ್ಕರ ಇಡೀ ದಲಿತರು ಸುಮಾರು 75-80% ಮತವನ್ನ ರಾಜ್ಯ ಸರ್ಕಾರ ಏನ್ ಬಿಜೆಪಿ ಮಾಡಿರ್ತಕ್ಕಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಏನು ಸಂವಿಧಾನ ಮೇಲೆ ನಿಲ್ಲಿಸ್ತಕ್ಕಂಥ ದಬ್ಬಾಳಿಕೆ ದೌರ್ಜನ್ಯನ ವಿರೋಧ ಮಾಡಿ ಇಡೀ ದಲಿತರು ಈ ಬಾರಿ ಏನು ವೀರೇಂದ್ರ ಪಾಟೀಲ್ ಅವರ ನೇತೃತ್ವದಲ್ಲಿ 136 ಇತ್ತು 89ರಲ್ಲಿ. ಅದರ ನಂತರ ಈ ಸಾರಿ 2023ರಲ್ಲಿ ಕಳೆದ 30 ವರ್ಷಗಳ ನಂತರ 136 ಸೀಟ್ ಬರ್ಬೇಕಂತ ಹೇಳಿದ್ರೆ ದಲಿತರು ಮತ್ತು ವಿಶೇಷವಾಗಿ ಮುಸಲ್ಮಾನರು 90% ವೋಟ್ ಹಾಕೋದ್ರ ಮೂಲಕ ಇವತ್ತು ಸರ್ಕಾರ ಈ ರಾಜ್ಯದಲ್ಲಿ ಬಿಜೆಪಿ ಕಿತ್ತೆಗೆಸೋದ್ರ ಮೂಲಕ ಇವತ್ತು ಕಾಂಗ್ರೆಸ್ ಸರ್ಕಾರವನ್ನ ನಾವೆಲ್ಲ ಕೂಡ ಬೆಂಬಲಿಸಿದೀವಿ. ಅದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕೂಡ ತಮ್ಮದೇ ಆದಂತ ಜವಾಬ್ದಾರಿನ ಹೊತ್ಕೊಂಡು ನಾವೆಲ್ಲ ಕೆಲಸ ಮಾಡ್ತಾ ಇದ್ರು ಕೂಡ ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗುವಂತ ಸಂದರ್ಭ ಬಂದಾಗ ನಾವು ಪಕ್ಷದ ಏನೇ ವಿಚಾರಗಳಿದ್ರು ಕೂಡ ನಮ್ಮ ಸಮುದಾಯದ ಪರವಾಗಿ ನಿಂತಕ್ಕಂಥ ಚಳುವಳಿಯನ್ನ ನಾವು ಯಾವತ್ತೂ ಕೂಡ ಹಿಂದೆ ಹಾಕಿಲ್ಲ. ಇವತ್ತು ಏನು ನಮ್ಮ ಈ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಬಹಳ ಜನ ಗೊತ್ತಿಲ್ಲ, ಲ್ಯಾಂಡ್ ಸೀಲಿಂಗ್ ಆಕ್ಟ್ ಇತ್ತು. ಆ ಲ್ಯಾಂಡ್ ಸೀಲಿಂಗ್ ಆಕ್ಟ್ ಸನ್ಮಾನ್ಯ ದೇವೇಗೌಡರು CM ಆದಾಗ ಲ್ಯಾಂಡ್ ಸೀಲಿಂಗ್ ಆಕ್ಟ್ ತರೋದ್ರ ಮೂಲಕ ಇವತ್ತೇನು ನಮ್ಮ ಏನ್ ನಾಗರದಿನ್ನೆ ಮತ್ತು ಆ ಭಾಗದಲ್ಲಿ ಇರ್ತಕ್ಕಂಥವ್ರು ಏನಾಗಿದೆ ಅದಕ್ಕೆಲ್ಲ ಕಾರಣ, ಅದೆಲ್ಲ ಕಾರಣ ಇದೆ. ಅದು ಬೇರೆ ಬೇರೆ. ಆ ಸಂದರ್ಭ ಬಂದಾಗ ಏನು ಜಿಲ್ಲಾಡಳಿತದಲ್ಲಿ ಸಭೆ ಕರೆದಾಗ ನಾನು ಕಾನೂನು ಮತ್ತು ಅದು ಸಂಬಂಧಪಟ್ಟಂತ ಎಲ್ಲ ಮಾಹಿತಿಯನ್ನ ನಾನು ಬಂದು ನಿಮ್ಮ ಹತ್ರ ಚರ್ಚೆ ಮಾಡ್ತೇನೆ. ಬ್ರಿಟಿಷರ ಕಾಯ್ದೆ ಇರ್ಬೋದು, ಹೆಚ್ಚುವರಿ ಬೆಂಗಳೂರು ಭಾಗದಲ್ಲಿ ಮೈಸೂರು ಭಾಗದಲ್ಲಿ ಹೆಚ್ಚುವರಿ ಭೂಮಿಗಳಿಲ್ಲ, ಆದ್ರೆ ಗುಲ್ಬರ್ಗ ಮತ್ತು ಬೆಳಗಾಂ ಭಾಗದಲ್ಲಿ ಹೆಚ್ಚುವರಿ ಭೂಮಿ ಇದೆ. ಅದು ಯಾರ್ಯಾರ ಕಬ್ಜೆನಲ್ಲಿ ಇದೆ ಅಂತ ನಮಗೂ ಎಲ್ಲ ಗೊತ್ತಿದೆ. ಹಂಗಾಗಿ ಹೆಚ್ಚುವರಿ ಭೂಮಿ ಏನೇ ಇದೆ ನಿಮ್ಮ ಗ್ಯಾರಂಟಿ ಯೋಜನೆಗಳು ದಯಮಾಡಿ ಸಿದ್ದರಾಮಯ್ಯನವರಲ್ಲಿ ಮತ್ತು ಕಾಂಗ್ರೆಸ್ ಸರ್ಕಾರದಲ್ಲಿ ಕರ್ನಾಟಕದಲ್ಲಿ ಒತ್ತಾಯ ಮಾಡ್ತಾ ಇದೀವಿ. ನಿಮ್ಮ ಗ್ಯಾರಂಟಿ ನಾವು ಕೇಳಿದಿರ ನಾವು ವೋಟ್ ಮಾಡಿಲ್ಲ, ನಾವು ಸಂವಿಧಾನಕ್ಕೋಸ್ಕರ ವೋಟ್ ಮಾಡಿದೀವಿ. ಆ ಸಂವಿಧಾನ ಬದ್ಧವಾಗಿರ್ತಕ್ಕಂಥ ಹಕ್ಕನ್ನ ನಾವು ಕೇಳ್ತಾ ಇದೀವಿ. ದಯಮಾಡಿ ಏನೋ 14,000 ಕೋಟಿಯನ್ನ ಗ್ಯಾರಂಟಿ, ನಾವ್ಯಾರು ಗ್ಯಾರಂಟಿ ಕೇಳಿಲ್ಲ, ನಾವು ಕೇಳಿರೋದು ಸಂವಿಧಾನ ಪ್ರಕಾರ SC ಮತ್ತು STಗಳಿಗೆ ಆ 14,000 ಕೋಟಿ ಏನಿದೆ ಅದು ವಾಪಸ್ ಕೊಡೋದ್ರ ಮೂಲಕ ಕಳೆದ ಸಾರಿ 7D ರದ್ದು ಮಾಡಬೇಕು, 7C ರದ್ದು ಮಾಡ್ಬೇಕಂತ ಹೇಳಿದಾಗ 7D ರದ್ದು ಮಾಡಿದ್ರಿ, ಆದ್ರೆ 7C ಇನ್ನೂ ಉಳಿಸ್ಕೊಂಡಿದ್ರಿಂದ 14,000 ಕೋಟಿ ಆ ಕಡೆ ಹಸ್ತಾಂತರ ಮಾಡಿದ್ರ. 7C ರದ್ದು ಮಾಡಬೇಕು, 14,000 ಕೊಡೋದಲ್ಲ. 7C section ಇರೋದ್ರಿಂದ ಆ SC PTSP act ಅಲ್ಲಿ ಏನು 7C ಇದೆ ಅದರಿಂದ ಅದು ಹಿಂದೆ ಹೋಗಿದೆ. ಆ 7C ಕೂಡ ರದ್ದು ಮಾಡಬೇಕಂತ ಈ ಸಂದರ್ಭದಲ್ಲಿ ನಮ್ಮ ರಾಜ್ಯ ಸರ್ಕಾರಕ್ಕೆ ಒತ್ತಾಯ ಮಾಡೋದ್ರ ಮೂಲಕ ಮತ್ತೆ ನಮ್ಮ SC ST ಮಂತ್ರಿಗಳು ಮತ್ತು ಶಾಸಕರಿದ್ದಾರೆ, ಅವರಲ್ಲಿ ಈಗಾಗಲೇ ನಾವೆಲ್ಲ ಚರ್ಚೆ ಮಾಡಿದ್ವಿ. ದಯಮಾಡಿ SC ST ಸಂಬಂಧಪಟ್ಟಂತ 7C ರದ್ದು ಮಾಡೋದ್ರ ಮೂಲಕ ಮುಂದೆ ಆಗ್ತಕ್ಕಂಥ ತಪ್ಪನ್ನ ಸರಿ ಮಾಡಿಸ್ತಕ್ಕಂಥ ಕೆಲಸ ಮಾಡ್ಬೇಕು. ಇಲ್ಲ ಅಂತ ಹೇಳಿದ್ರೆ ಮುಂದೆ ಬರ್ತಕ್ಕಂಥ ಲೋಕಲ್ ಬಾಡಿ ಏನಿದೆ ಅದಕ್ಕೆಲ್ಲ ಸಮಸ್ಯೆ ಆಗ್ತದೆ, ಇದನ್ನೆಲ್ಲ ಎದುರಿಸಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ನಮ್ಮ ಕಾರ್ಯಕರ್ತರು ಅವರು ದಲಿತ ಚಳುವಳಿಯ ತೀರ್ಮಾನ ಬದ್ಧರಾಗಿರ್ತಾರೆ ವಿನಃ ಯಾವುದೇ ಪಕ್ಷದ ತೀರ್ಮಾನಕ್ಕೆ ನಮ್ಮ ಕಾರ್ಯಕರ್ತರು ಬದ್ಧರಾಗಿರಲ್ಲ ಅಂತ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡೋದ್ರ ಮೂಲಕ ಇವತ್ತು ಏನು ನಮ್ಮ ಹಕ್ಕೊತ್ತಾಯ ಇದೆ, ವಿಶೇಷವಾಗಿ ಭೂಮಿಗೆ ಸಂಬಂಧಪಟ್ಟಾಗಿ ಜಿಲ್ಲೆಯಲ್ಲಿ ಏನೆಲ್ಲ ಇದಾವೆ, ಈಗಾಗಲೇ ಏನು ಲ್ಯಾಂಡ್ ಗ್ರಾಂಟ್ ರೂಲ್ ಪ್ರಕಾರ ಅಕ್ರಮ ಸಕ್ರಮ ಮಾಡೋ ಸಂದರ್ಭದಲ್ಲಿ ಮೊನ್ನೆ AD ಸಾಹೇಬ್ರೆ ಅವರು ತಹಸೀಲ್ದಾರ್ ಆಗಿ AC ಆಗಿ ಇವತ್ತು ಇಲ್ಲಿ ಬಂದಿದ್ದಾರೆ, ಅವ್ರಿಗೆಲ್ಲ ಗೊತ್ತಿದೆ. ಲ್ಯಾಂಡ್ ಗ್ರಾಂಟ್ ರೂಲ್ ಪ್ರಕಾರ ಏನು ಮಂಜೂರಾತಿ ಕೊಡುತ್ತೆ, ಮಂಜೂರಾತಿನಲ್ಲಿ ಅದು ನಿವೇಶನ ಇರಲಿ ಅದು ಭೂಮಿ ಇರಲಿ, SC ST ಸಮುದಾಯಕ್ಕೆ 50% ಮೀಸಲಾತಿಯನ್ನು ಕೊಡಬೇಕಂತೇಳಿ ಆ ಕಾಯ್ದೆನಲ್ಲಿದೆ. ಆದ್ರೆ ಈ ರಾಜ್ಯದಲ್ಲಿ ಎಲ್ಲೂ ಕೂಡ ನಡೀತಾ ಇಲ್ಲ.
ಕೆಳಗೆ ನೀಲಿ ಮ್ಯಾಗ ನೀಲಿ,
ಹೀಗಾಗಿ ಇದನ್ನ ನಾವು ಚರ್ಚೆ ಮಾಡ್ಲಿಕ್ಕೆ ಯಾರೆಲ್ಲ ನಮ್ಮವರಿದ್ದಾರೆ ಅವ್ರಿಗೆಲ್ಲ ಮಾತಾಡಿದೀವಿ.
ಮ್ಯಾಗು ನೀಲಿ ಕೆಳಗೆ ನೀಲಿ.
ಯಾರೆಲ್ಲ ಇದ್ದಾರೆ ನಮ್ಮ ಶಾಸಕರು ಮತ್ತು ಮಂತ್ರಿಗಳು ಅವ್ರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಇದನ್ನು ಮಾಡ್ಬೇಕಂತ ಒತ್ತಾಯ ಮಾಡಿದ್ದೀವಿ.
ಇದ್ರ ಮೇಲೆ ಕಂಟೆಂಟ್ ಮೇಲೆ ಹೋಗು.
ಆ ಒತ್ತಾಯದಲ್ಲಿ ತಾವು ಇಲ್ಲಿ ಇರೋದ್ರಿಂದ ದಯಮಾಡಿ ಅಕ್ರಮ ಸಕ್ರಮ 50, 53, 57 ಇನ್ನೂ ಆಗಿಲ್ಲ. ಆದ್ರೆ ಅಕ್ರಮ ಸಕ್ರಮದಲ್ಲಿ 50, 53 ಹಾಕಿರ್ತಕ್ಕಂಥವ್ರು ಯಾರಿದಾರ ಬಗರ್ ಕಂಪ್ನಿನಲ್ಲಿ ದಯಮಾಡಿ ಅದನ್ನ ಸ್ವಲ್ಪ ಕಣ್ಣಾಯಿಸಿ SC STಗೆ 50% ಮತ್ತೆ ಅಲ್ಲಿ ಹಿಂದುಳಿದ ಜಾತಿಗಳಿಗೆ 25% ಮತ್ತೆ ಏನು ಸ್ವತಂತ್ರ ಹೋರಾಟಗಾರರಿದ್ದಾರೆ ಅವ್ರಿಗೊಂದು 10% ಏನೇ ಇದೆ.
ಕಾಲು ನುಸುಳಗತ್ತಪ್ಪ, ಏನು ಬರೋದಲ್ಲ ಬರ್ತದಲ್ಲ. ನಂದು ಹಚ್ಚ ಡೈಲಿ ಪ್ರೈಮ್ ನೋಡ್ರಿ. Daily prime, daily prime,
ಈ ರೀತಿ ಮಾಡೋದ್ರ ಮೂಲಕ ನೀವು ಸಾಮಾಜಿಕ ನ್ಯಾಯವನ್ನ ಎತ್ತಿಡಿತಕ್ಕಂಥ ಕೆಲಸ ನಮ್ಮ ರಾಜ್ಯ ಸರ್ಕಾರ ಮಾಡಬೇಕು. ಮತ್ತೆ ಮುಂದೆ ಬರ್ತಕ್ಕಂಥ ಎಲ್ಲ ಇವತ್ತೇನು ಪ್ರಾಣ ಕೊಟ್ಟೆವು ಭೂಮಿ ಬೀಳಲ್ಲ ಅಂತ ಏನು ನಮ್ಮ ಕೋಲಾರ ನಮ್ಮ ಗೆಳೆಯರು ಹೇಳ್ತಾ ಇದ್ದಾರೆ, ಸಂಪೂರ್ಣವಾಗಿ ಇಡೀ ರಾಜ್ಯ ಸಮಿತಿ ನಿಮ್ಮ ಹೋರಾಟಕ್ಕೆ ದನಿಗೂಡಿಸುತ್ತೆ.
daily prime.
ನೀವು ಅಂಜಂಗಿಲ್ಲ, ಎದುರಂಗಿಲ್ಲ. ಖಂಡಿತವಾಗ್ಲೂ ರಾಜ್ಯ ಮಟ್ಟದಲ್ಲಿ ಇಶ್ಯೂನ ತಗೊಂಡಂತ ಎಲ್ಲ ತರದ್ದು ನಾನು ರಾಜ್ಯ ಕಾರ್ಯಕಾರಿ ಮಂಡಳಿಯಲ್ಲಿ ಮತ್ತು ರಾಜ್ಯ ಸಮಿತಿನಲ್ಲಿ ನಾನು ಚರ್ಚೆ ಮಾಡೋದ್ರ ಮೂಲಕ ಈ ಇಶ್ಯೂನ ಸರ್ಕಾರದ ಗಮನಕ್ಕೆ ತರ್ತಕ್ಕಂಥ ಕೆಲಸ ಮಾಡ್ತೀವಿ.
ನೋಡ್ರಿ
ಇಲ್ಲಿ ಒಂದು ನಮ್ಮ ADC ಸಾಹೇಬರಿಗೆ ಈ ಭೂಮಿಗೆ ಸಂಬಂಧಪಟ್ಟಾಗೆ ಹೇಳ್ತಾ ಇದ್ದೀವಿ. ಸುಪ್ರೀಂ ಕೋರ್ಟ್ ಏನೇ ತೀರ್ಮಾನ ಆಗಿದ್ರು ಕೂಡ ಸುಪ್ರೀಂ ಕೋರ್ಟ್ಗಿಂತ ಸುಪ್ರೀಂ ಆಗಿದೆ ಅಂತ ಹೇಳಿದ್ರೆ ಅದು ಅಸೆಂಬ್ಲಿ ಮತ್ತು ಪಾರ್ಲಿಮೆಂಟ್. ಪಾರ್ಲಿಮೆಂಟ್ ಅಸೆಂಬ್ಲಿಗಿಂತ ದೊಡ್ಡದೇನಿಲ್ಲ ಸುಪ್ರೀಂ ಕೋರ್ಟ್. ಹಂಗಾಗಿ ಸುಪ್ರೀಂ ಕೋರ್ಟ್ ಈ ತರ ಅನೇಕ ಪ್ರಕರಣಗಳು ಇಡೀ ರಾಜ್ಯದಲ್ಲಿ ಈ ತರ ಅನೇಕ ಪ್ರಕರಣಗಳು ಮಾಡಿದ್ದಾವೆ. ಮಾಡಿದ ತಕ್ಷಣ ಅದು ಜಾರಿಯಾಗಿಲ್ಲ. ಹಂಗಾಗಿ ಇಲ್ಲಿರ್ತಕ್ಕಂಥ ಏನು ಭೂಮಾಲೀಕರು ಮತ್ತು ಮೇಲ್ವರ್ಗಗಳ ಒಂದು ಪ್ರೆಷರ್ಗೆ ತಾವು ದಯಮಾಡಿ ಜಿಲ್ಲಾಡಳಿತ ಆ ಒತ್ತಾಯಕ್ಕೂ ಮಣಿಬಾರ್ದು.
Daily prime, daily daily DIL I PRIME
ಸಾಮಾಜಿಕ ನ್ಯಾಯ ಇರ್ತಕ್ಕಂಥ ಈಗಾಗಲೇ ನೀವು ಪ್ರಸ್ತಾವನೆ ಸಲ್ಲಿಸಿದಿರಿ, ಸರ್ಕಾರ ಆಲ್ಟರ್ನೇಟಿವ್ ಲ್ಯಾಂಡ್ ಕೊಡಿ ಅಂತೇಳಿ.
E ಅಲ್ಲ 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 PR ಬರಬರಿ ಇದು.
ನಾವು ಹೇಳ್ತಾ ಇದ್ವಿ, ದಯಮಾಡಿ alternative land ಬೇಡ, ಅದೇ ಭೂಮಿನ ಕೊಡಿಸ್ತಕ್ಕಂಥ ನೀವು ಕೆಲಸ ಮಾಡಿ.
PRIME ME Kannada ತೋಡು.
ಅದರಲ್ಲೇ ನಮ್ಮ ಹಣ ಕೂಡ ಇದೆ, SC TSP ಹಣ ಇದೆ. ನಿಮ್ಗೆ ಏನಾದ್ರು ಅದೇ ಭೂಮಿನ ಕೊಡ್ಸೋದಾದ್ರೆ, ಕಾನೂನು ಪ್ರಕಾರ ಕೊಡ್ಸೋದಾದ್ರೆ ನೀವು ಹೆಂಗ್ ಮಾಡ್ತೀರ ಮಾಡಿ.
ಹಾಂ, ಕನ್ನಡ ತೋಡು. ಹಾಂ, ಓಕೆ ಮಾಡಿ.
ಒಂದ್ ವೇಳೆ ಕೊಡ್ಸಕ್ಕಾಗಿಲ್ಲ ಅಂತ ಹೇಳಿದ್ರೆ LPS ಏನು ಸ್ಪೆಷಲ್ ಆಕ್ಟ್ ಅಲ್ಲಿ ಗೌರ್ಮೆಂಟ್ ಕಳಿಸಿ ನೀವು ಪರ್ಚೇಸ್ ಮಾಡಿ ನಮ್ಮ ಜನರಿಗೆ ಕೊಡ್ಸೋದ್ರ ಮೂಲಕ ನೀವು ಆ ಭೂಮಿಯನ್ನ ನಮ್ಮ ಏನೋ ಅಲ್ಲಿ ಇರ್ತಕ್ಕಂಥ ಸುಮಾರು 20 ಕುಟುಂಬಗಳಿದಾವೆ, ಅಲ್ಲಿ ದಲಿತರು ಇದ್ದಾರೆ, ಬ್ಯಾಕ್ವರ್ಡ್ ಇದ್ದಾರೆ, ಮತ್ತೆ ಅಲ್ಲಿ ಮೈನಾರಿಟಿ ಇದ್ದಾರೆ, ಮತ್ತೆ ಅಲ್ಲಿ ಒಂದು ಕುಟುಂಬ ನಮ್ಮ ಮೇಲ್ವರ್ಗದವರು ಇದ್ದಾರೆ.
ಹ್ಞೂ. ಇದು ಕೆಳಗೆ ಹಾಕೋರಿ. ನಂದು ನೋಡ್ರಿ. ಸ್ವಲ್ಪ ಲೆಂತ್ ಇದು ವಿಡ್ತ್ ಮಾಡ್ತಾರೆ, ಕೆಳಗೆ ಹಾಕೋರಿ. ಆಯ್ತಾ?
ನಾವು ಎಲ್ಲ ಸಮುದಾಯದ ಪರವಾಗಿ ಮಾತಾಡ್ತಾ ಇದ್ದೀವಿ. ದಯಮಾಡಿ ಭೂಮಿ ಉಳಿಸ್ತಕ್ಕಂಥ ಕೆಲಸ ನೀವು ಪ್ರಸ್ತಾವನೆ ಕಳಿಸ್ತೀವಿ ಅಂತ ಹೇಳ್ಬಿಟ್ಟು ಕಣ್ಣೊರೆಸ್ತಕ್ಕಂಥ ತಂತ್ರನ ದಯಮಾಡಿ ಮಾಡಬೇಡಿ, ಏನು ಮಾಡಬೇಡಿ. ಅವ್ರ ಹೆಸರಿಗೆ ಖಾತೆ ಆಗಿದ ತಕ್ಷಣ ನಾವೆಲ್ಲ ನೋಡಿದ್ವಿ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ದಂಧೆ ಎಷ್ಟು ನಡೀತದೆ ಅಂತೇಳಿ. ಬಿಜಾಪುರ ಕೂಡ ರಿಯಲ್ ಎಸ್ಟೇಟ್ ದಂಧೆ ಇದೆ. ಯಾಕಂದ್ರೆ ಅದು ನಾನು ನೋಡಿದ್ದೀನಿ, ನಾನು ಆ ಜಾಗನ ಕಳೆದ ಸಾರಿ ಚುನಾವಣೆ ಪ್ರಚಾರಕ್ಕೆ ಬಂದಾಗ ನಾನು ನೋಡಿದ್ದೀನಿ. ಆ ಭಾಗದಲ್ಲಿ ಇವತ್ತು ಏನ್ ಬ್ಯಾಕ್ ವಾಟರ್ ಇರೋದ್ರಿಂದ ಅಲ್ಲಿ ಕಬ್ಬು ಬೆಳಿಬೋದು, ಬೆಳೆ ಬೆಳಿಬೋದು, ಚೆನ್ನಾಗಿ ಫಸಲು ಬರುತ್ತೆ ಅಂತೇಳಿ ಒಂದು ದೊಡ್ಡ ಒಂದು ಹುನ್ನಾರವನ್ನ ಏನು ಭೂಮಾಲೀಕರು ಮಾಡಿದ್ದಾರೆ. ಆ ಭೂಮಾಲೀಕರು ಬೇರೆಯವ್ರಿಗೆ ಆ ಮಾರಾಟ ಮಾಡ್ತಕ್ಕಂಥ ಎಲ್ಲ ಹುನ್ನಾರ ಇದೆ.
ತಮ್ನೇಲ್ ಚೇಂಜ್ ಮಾಡ್ಕೊ.
ದಯಮಾಡಿ ಇದಕ್ಕೆ ಆಸ್ಪದ ಕೊಡಬೇಡಿ.
ತಮ್ನೇಲ್ ತಮ್ನೇಲ್
ಒಂದು ವೇಳೆ ನೀವು ಆಸ್ಪದ ಏನಾದ್ರು ಕೊಟ್ರೆ ಖಂಡಿತವಾಗ್ಲೂ ನಿಮ್ಮ ಕಚೇರಿ ಮುಂದ್ಗಡೆ ಬಹುಶಃ ನಾನು ಎಚ್ಚರಿಕೆ ಕೊಡ್ತೇನೆ, ಇಡೀ 20 ಕುಟುಂಬ ವಾರಸುದಾರ ಯಾರಿದ್ದಾರೆ ಅವರೆಲ್ಲ ನಿಮ್ಮ ಕಚೇರಿ ಮುಂದೆ ಬೀಗ ಹಾಕೊಳ್ತಾರೆ, ಅಥವಾ ಇಲ್ಲೇ ಧರಣಿ ಮಾಡ್ತಾರೆ, ಅಥವಾ ತೀವ್ರಗತಿಯಲ್ಲಿ ರಾಜ್ಯ ಮಟ್ಟದಲ್ಲಿ ಈ ಹೋರಾಟವನ್ನು ತೀವ್ರ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ ಅಂತ ಎಚ್ಚರಿಕೆಯನ್ನು ಕೊಡ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಬಿಜಾಪುರ ಜಿಲ್ಲಾ ಸಮಿತಿಯ ಎಲ್ಲ ನನ್ನ ಪ್ರೀತಿಯ ಎಲ್ಲ ಹಂತದ ಪದಾಧಿಕಾರಿಗಳಿಗೆ ಮತ್ತು ಏನು ಸಂಜೆ ಜಿಟಿ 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 ಮಳೆ ಇದ್ರು ಕೂಡ ತಾವೆಲ್ಲರೂ ಕೂಡ ತಮ್ಮ ಹಕ್ಕೊತ್ತಾಯನ ಪಡಿಲಿಕ್ಕೋಸ್ಕರ ಬಂದಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಅನಂತ ಅನಂತ ಭೀಮನ್ನು ಸಲ್ಲಿಸ್ತಾ ನನ್ನ ಮಾತು ಮುಗಿಸ್ತೇನೆ.
ಈಗ ಕರೆಕ್ಟ್ ಐತೆ ನಾನು? ಹ್ಞೂ ಸರಿ. ಸರ, DSS ಬಿಜಾಪುರ में.
ಜೈ ಭೀಮ್, ಜೈ ಭೀಮ್.
ಈ ಸಭೆಯನ್ನು ಉದ್ದೇಶಿಸಿ ಜಿಲ್ಲಾ ಸಂಚಾಲಕರಾದಂಥ, ರಾಜ್ಯ ಸಂಚಾಲಕರಾದಂಥ ಹೆನ್ನೂರು ಶ್ರೀನಿವಾಸ್ ಸರು ನಮ್ಮೆಲ್ಲ ಹಕ್ಕುಗಳನ್ನ ಜಿಲ್ಲಾ ಆಡಳಿತಕ್ಕೂ ಮತ್ತು ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದಕ್ಕೆ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳುತ್ತೇನೆ. ಅದೇ ರೀತಿಯಾಗಿ ಜಿಲ್ಲಾ ಸಂಘಟನಾ ಸಂಚಾಲಕರಾದಂಥ ಲಕ್ಕು ಬಡಿಗೇರವರು ಮನವಿ ಪತ್ರವನ್ನು ಓದಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅರ್ಪಿಸಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೇನೆ.
ಎಲ್ಲರೂ.
ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳು ವಿಜಯಪುರ ಇವರ ಮುಖಾಂತರ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಶಾಖೆ ವಿಜಯಪುರ ದಿನಾಂಕ 24-7-2024ರಂದು ಸಾಯಂಕಾಲ 6:30ಕ್ಕೆ ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯತೆಯನ್ನು ಖಂಡಿಸಿ ಜಿಲ್ಲಾ ಕೇಂದ್ರದಲ್ಲಿ ಬೃಹತ್ ಪಂಜಿನ ಮೆರವಣಿಗೆಯನ್ನು ಹಮ್ಮಿಕೊಂಡಿದ್ದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ದಿಂದ ಗಾಂಧಿ ವೃತ್ತದ ಮಾರ್ಗವಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಗುವುದು.
ಅಣ್ಣ, ಮುಂದೆ ಹೋಗ್ಬೇಡ್ರಿ ಬ್ರದರ್. ಕೈ ಇಂತೂರಿ ಸರ್.
ಬೇಡಿಕೆಗಳು, ಹಕ್ಕೊತ್ತಾಯಗಳು ಈ ರೀತಿ ಇದ್ದು, ಸರ್ಕಾರ ಶೀಘ್ರಗತಿಯಲ್ಲಿ ವಿವಿಧ ಇಲಾಖೆಯಲ್ಲಿ ಖಾಲಿ ಇದ್ದ ಬ್ಯಾಕ್ಲಾಗ್ ಹುದ್ದೆಗಳನ್ನ ಭರ್ತಿ ಮಾಡಬೇಕು. ಗ್ಯಾರಂಟಿ ಯೋಜನೆಗೆ ಬಳಕೆ ಮಾಡಿದ ಪರಿಶಿಷ್ಟರ ಹಣವನ್ನು ಮರಳಿ ಪರಿಶಿಷ್ಟರ ಕಲ್ಯಾಣಕ್ಕೆ ಬಳಸಬೇಕು.
ಯಾರೋ ಎಣ್ಣೆ ಹೊಡೆದಾರಪ್ಪ, ವಾಸ ಬರ್ಲಾಗತ್ತ.
ಎಸ್ಸಿ ಮತ್ತು ಎಸ್ಟಿ ಪ್ರತಿಭಾವಂತ ವಿದ್ಯಾರ್ಥಿಗಳ ಪ್ರೋತ್ಸಾಹಧನ ಸ್ಥಗಿತ ಮಾಡಿರುವುದು ಪುನರ್ ಚಾಲ್ತಿ ಮಾಡಬೇಕು ಮತ್ತು ಉನ್ನತ ವ್ಯಾಸಂಗಕ್ಕೆ ವಿದೇಶಕ್ಕೆ ತೆರಳುವ ವಿದ್ಯಾರ್ಥಿಗಳ ಸಹಾಯಧನವನ್ನು ಕತ್ತರಿ ಹಾಕಿದ್ದು ಮರಳಿ ಪುನರ್ ಚಾಲ್ತಿ ಮಾಡಬೇಕು.
ಚೆನ್ನೈನೇ ವಾಸನೆ. ಎರಡು.
ವಿದ್ಯಾರ್ಥಿಗಳಲ್ಲಿ ಅನುಕೂಲ ಮಾಡಬೇಕು. ಎಸ್ಸಿ ಎಸ್ಟಿ ನಿಗಮಗಳಿಗೆ ಭೂ ಹಂಚಲು ಫಲಾನುಭವಿಗಳ ಹಣವನ್ನು ವಿಳಂಬವಾಗುತ್ತಿದ್ದು ಕೂಡಲೇ ಹಣ ಒದಗಿಸಬೇಕು.
ನಡೀತಲ್ಲ.
ಶಾಲೆ ಮತ್ತು ಕಾಲೇಜು ಪ್ರಾರಂಭವಾದ ಕೂಡಲೇ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಬೇಕು.
Mobile, mobile.
ಕೋಲಾರ ತಾಲೂಕಿನ ನಾಗರದಿನ್ನಿ ಗ್ರಾಮದಲ್ಲಿ 1981ರಲ್ಲಿ ದಲಿತರಿಗೆ ಕೊಟ್ಟ ಭೂಮಿ ಸರ್ಕಾರ ಸುಪ್ರೀಂ ಕೋರ್ಟಿನಲ್ಲಿ ನ್ಯಾಯವಾದಿಗಳನ್ನು ನೇಮಿಸಬೇಕು ಮತ್ತು.
Mobile, mobile.